ಅಲ್ಲಲ್ಲ, ಇರ್ಲಿ, ನೆಕ್ಸ್ಟ್ ಸರಿ ನೆಕ್ಸ್ಟ್ ಮಾತಾಡ್ಬೇಕು. ಅಜೆಂಡಾ ಬಿಟ್ಟು ಹೊರಗೆ ಹೋಗಂಗಿಲ್ಲ. ಹೊರಗೆ ಹೋದ ತಕ್ಷಣ ಆಯ್ತು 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 ಅಂದ್ಬಿಟ್ಟು ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕು. ಯಾಕೆ ಗೊತ್ತಾ? ಅಜೆಂಡಾ ವಿಷಯಾಂತರ ಆದ್ರೆ
ಹೋಗೋ ಗಾಡಿಗಳಲ್ಲಿ ಟ್ಯಾಕ್ಸಿ ಎಲ್ಲ
ಏನ್ ಮಾಡ್ತೀರಾ? ಕೆಲಸ ಇಲ್ಲ, ಅಲ್ಲೂ
ಎಲ್ಲರೂ ಸರ್ಕಲ್ ಮಾಡ್ತೀವಿ, ಸರ್ಕಲ್ ಮಾಡ್ತೀವಿ.
ಆಚರಣೆ ಮಾಡೋಣ ಸರ್ಕಲ್.
ಒಂದಲ್ಲ, ಎಲ್ಲ ರೌಂಡು ಮಾಡಕ್ಕೆ.
ನಮ್ಮನ್ನ ಅಗಲಿ ಇಂದಿಗೆ ತುಂಬ ದುಃಖದಿಂದ ವಿಷಾದ ಆಗ್ತಾ ಇದೆ. ಆದ್ರೆ ಅವರು ಇವತ್ತು ನಮಗೆ ಅಮರರಾಗಿದ್ದಾರೆ. ಅವ್ರು ಹಾಕಿರೋಂತಹ ಮರ ಗಿಡಗಳು ಇವತ್ತು ನಮ್ಮ ಪರಿಸರ ಕಾಳಜಿ ಅವರನ್ನ ಇವತ್ತು ಶತಾಯುಷಿಯಾಗಿ ಮಾರ್ಪಡಿಸಿತ್ತು. ಆದರೆ ದುರಾದೃಷ್ಟ, ಮನುಷ್ಯನ ಅಂತ್ಯ ಇದ್ದೇ ಇದೆ. ಹಾಗಾಗಿ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು ಇವತ್ತು ಅಂತ್ಯ ಆಗಿದೆ. ಆದರೆ ಅವರು ಅಮರರಾಗಿದ್ದಾರೆ. ಈ ಕರ್ನಾಟಕದಲ್ಲ, ಈ ದೇಶದ ಆಸ್ತಿಯಾಗಿದ್ರು. ಸಾಲು ಮರಗಳನ್ನ ನೆಡುತ್ತಾ ತಮ್ಮ ಮಕ್ಕಳನ್ನ ಆ ಮರಗಳಲ್ಲೇ ನೋಡಿದಂತ ಒಂದು ಅಮ್ಮ ಅಂದ್ರೆ ಇವರು. ಅವರ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ ಅಂತ ಜನಸಂಖ್ಯೆ ಎಲ್ಲ ಬಾಂಧವರ ಮುಖಾಂತರ ನಾನು ಕೇಳ್ಕೊಂತೇನೆ. ಅವರಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ನಾವೆಲ್ಲ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಬೇಕಾಗಿ ನಮ್ಮಲ್ಲಿ ವಿನಯಪೂರ್ವಕವಾಗಿ
ಒಳಗಡೆ.
ಈಗ ಎಲ್ಲರೂ ಲೈನ್ ಅಪ್ ಮಾಡಿಬಿಟ್ಟು ಒಂದು ನಿಮಿಷದ ಮೌನಾಚರಣೆ ಇದೆ. ಮುಂದೆ ಬಂದು ಮೌನಾಚರಣೆ ಮಾಡೋಣ.
ರೌಂಡ್ ಮಾಡಿ, ರೌಂಡ್ ಮಾಡ್ಕೊಳ್ಳಿ. ಸರಿ ಸರಿ, ಸರ್ಕಲ್ ಗ್ಯಾಪ್ ಕೊಡಿ. ಬಪ್ಪಲಿ, ಈ ಕಡೆ ಬಪ್ಪಲಿ. ಫೋಟೋ ಕೊಡಿ, ಗ್ಯಾಪ್ ಕೊಡಿ, ಈ ಕಡೆ ಬನ್ನಿ, ಹಿಂದಕ್ಕೆ ಬನ್ನಿ. ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ರೌಂಡ್ ಬನ್ನಿ. ಈ ಕಡೆ ಸೈಡ್ ಹಂಗೆ ಬನ್ನಿ.
ಒಳ್ಳೆ ಇದೆ.
ಕೋರಿ, ಒಂದು ನಿಮಿಷ ಮೌನಾಚರಣೆ ಮಾಡೋಣ.
ಕಣ್ಮುಚ್ಬಿಟ್ಟು ಮಾಡಿ.
ಏನಣ್ಣ ಸಮಾಚಾರ?